ನಮಸ್ಕಾರ ಎಲ್ಲರಿಗೂ, ದಸರಾ ಹಬ್ಬದ ಶುಭಾಶಯಗಳು. ನಾನಿವತ್ತು ಈ ನವರಾತ್ರಿಯ ವಿಶೇಷವಾಗಿ ಉಪವಾಸ ಮಾಡೋದಿಕ್ಕೆ ಅಂತ ಎರಡು ಸಬ್ಬಕ್ಕಿಯ ರೆಸಿಪಿಗಳನ್ನ ತೋರಿಸ್ತಾ ಇದ್ದೀನಿ. ಎಲ್ಲರಿಗೂ ಪೂರ್ತಿ ಆಹಾರವನ್ನು ಬಿಟ್ಬಿಟ್ಟು ಉಪವಾಸ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಸಬ್ಬಕ್ಕಿಯಿಂದ ಮಾಡಿರೋವಂಥ ತಿಂಡಿಗಳನ್ನ ತಿನ್ಕೊಂಡು ಆರೋಗ್ಯವಾಗಿ ಹಾಗೇನೆ ಸಂತೋಷವಾಗಿ ಹಬ್ಬವನ್ನು ಸೆಲೆಬ್ರೇಟ್ ಮಾಡ್ಬೋದು. ಹಾಗಾಗಿ ನಾನಿವತ್ತು ಎರಡು ಸ್ಪೆಷಲ್ ರೆಸಿಪಿಗಳನ್ನ ತೋರಿಸ್ತಾ ಇದ್ದೀನಿ ಸಬ್ಬಕ್ಕಿಯಿಂದ ಮಾಡಿರೋವಂಥದ್ದು. ಅದು ಯಾವ್ಯಾವ್ದಂದ್ರೆ ಸಬ್ಬಕ್ಕಿ ವಡೆ ಮತ್ತು ಸಬ್ಬಕ್ಕಿ ಕಿಚಡಿ. ಎರಡೂ ಕೂಡ ತುಂಬಾನೇ ಸುಲಭ ಹಾಗೆ ರುಚಿಯಾಗಿ ಕೂಡ ಇರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನಾವೀಗ ನೋಡ್ಕೊಳ್ಳೋಣ. ಎಲ್ಲದಕ್ಕಿಂತ ಮುಂಚೆ
ಇವತ್ತಿನ ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇರುವಂಥ ಮೊದಲನೇ ರೆಸಿಪಿ ಯಾವುದಂದ್ರೆ ಸಬ್ಬಕ್ಕಿ ಕಿಚಡಿ. ಬನ್ನಿ ಯಾವ ರೀತಿಯಾಗಿ ಮಾಡೋದು ಅಂತ ನೋಡ್ಕೊಳ್ಳೋಣ.
ಈ ಸಬ್ಬಕ್ಕಿ ಕಿಚಡಿಯನ್ನ ನೀವು ಹೇಗೇಗೋ ಮಾಡಿದ್ರೆ ಚೆನ್ನಾಗಾಗಲ್ಲ. ಕೆಲವೊಂದ್ಸಲ ಅಂಟಂಟಾಗ್ಬಿಡುತ್ತೆ, ಮುದ್ದೆ ಥರ ಆಗ್ಬಿಡುತ್ತೆ, ಕೆಲವೊಂದ್ಸಲ ತಳ ಹೊತ್ಬಿಡುತ್ತೆ. ಆದ್ರೆ ಇದು ಯಾವುದು ಆಗ್ದಲೆ ತುಂಬಾನೇ ಉದುರುದುರಾಗಿ ಪರ್ಫೆಕ್ಟ್ ಆಗಿ ಪಾತ್ರೆಗೆ ಸ್ವಲ್ಪನೂ ಅಂಟದಲ್ಲೇ ಯಾವ ರೀತಿಯಾಗಿ ಸಬ್ಬಕ್ಕಿ ಕಿಚಡಿಯನ್ನ ಮಾಡೋದಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೇನೆ ಈ ಕಿಚಡಿ ಮಾಡೋದಕ್ಕಿಂತ ಮುಂಚೆ ನೀವು ಸಬ್ಬಕ್ಕಿಯನ್ನ ಪರ್ಫೆಕ್ಟ್ ಆಗಿ ಕೂಡ ನೆನೆ ಹಾಕಿರ್ಬೇಕು. ಯಾವ ರೀತಿಯಾಗಿ ಎಷ್ಟು ನೀರು ಹಾಕಿ ನೆನೆ ಹಾಕಬೇಕು ಅನ್ನೋದನ್ನ ಕೂಡ ನಾನು ಡೀಟೇಲ್ಸ್ನ ಪೂರ್ತಿಯಾಗಿ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಹಾಗಾಗಿ ಪೂರ್ತಿ ವಿಡಿಯೋನ ನೀವು ಕೂಡ ನೋಡಿ. ಮೊದಲಿಗೆ ಒಂದು ಪಾತ್ರೆ ತಗೊಳ್ಬೇಕು. ಇದಕ್ಕೆ ನಾನೀಗ 1 ಕಪ್ಪಷ್ಟು ಸಬ್ಬಕ್ಕಿಯನ್ನ ಹಾಕೊಳ್ತಾ ಇದ್ದೀನಿ. ನಾನು ಮೀಡಿಯಂ ಸಬ್ಬಕ್ಕಿ ತಗೊಂಡಿರೋದು. ಈ ಸಬ್ಬಕ್ಕಿಯಿಂದಾನೇ ಕಿಚಡಿ ತುಂಬಾ ಚೆನ್ನಾಗಾಗುತ್ತೆ. ಈಗ ಸಬ್ಬಕ್ಕಿಯನ್ನ ಯಾವ ರೀತಿಯಾಗಿ ನೆನೆ ಹಾಕ್ಬೇಕಂತ ನೋಡ್ಕೊಳ್ಳಿ. 1 ಕಪ್ಪಷ್ಟು ನಾನು ಒಂದು ಪಾತ್ರೆಗೆ ಹಾಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಒಂದು ಅರ್ಧ ಲೀಟರ್ ಅಷ್ಟು ನೀರನ್ನ ಹಾಕಿ ಚೆನ್ನಾಗಿ ತೊಳಿಬೇಕಾಗುತ್ತೆ. 2ರಿಂದ 3 ಸಲ ಚೆನ್ನಾಗಿ ತೊಳ್ಕೊಳ್ಬೇಕು. ನೀವು ಒಂದ್ಸಲ ತೊಳೆದ್ರೆ ಸಾಲಲ್ಲ. ನಾನು ಕೂಡ 2ರಿಂದ 3 ಸಲ ಚೆನ್ನಾಗಿ ತೊಳೆದು ಅಷ್ಟು ನೀರನ್ನ ಪೂರ್ತಿಯಾಗಿ ಚೆಲ್ಬಿಟ್ಟಿದ್ದೀನಿ. ಕೇವಲ ಸಬ್ಬಕ್ಕಿ ಮಾತ್ರ ಇದೆ. ಈಗ ಇದಕ್ಕೆ ಎಷ್ಟು ನೀರು ಹಾಕಬೇಕು ಅಂತ ನೋಡ್ಕೊಳ್ಳಿ. 1 ಕಪ್ ಸಬ್ಬಕ್ಕಿಗೆ ಕೇವಲ ಅರ್ಧ ಕಪ್ನಷ್ಟು ನೀರನ್ನ ಹಾಕೊಳ್ಬೇಕಾಗತ್ತೆ. ಕಿಚಡಿಗೆ ಮಾತ್ರ ಅರ್ಧ ಕಪ್ಪೇ ಹಾಕೊಳ್ಬೇಕು. ನೀವು ತಾಲಿಪಟ್ಟು ಅಥವಾ ಪಾಯಸ ಮಾಡೋದಾದ್ರೆ 1 ಕಪ್ಪಿಗೆ 1 ಕಪ್ಪೇ ನೀರು ಹಾಕೊಳ್ಬೋದು. ಆದ್ರೆ ಕಿಚಡಿಗೆ ಮಾತ್ರ ಅರ್ಧ ಕಪ್ ಸಾಕು. ಈಗ ಇದನ್ನ ನಾವು 4ರಿಂದ 5 ಗಂಟೆಗಳ ಕಾಲ ನೆನೆ ಇಟ್ಬಿಡೋಣ. ಈಗ 5 ಗಂಟೆಗಳ ಕಾಲ ಆಗಿದೆ. ನೋಡಿ ಸಬ್ಬಕ್ಕಿ ಯಾವ ರೀತಿಯಾಗಿ ನೆಂದಿದೆ ಅಂತ ನೋಡಿ. ಕಂಪ್ಲೀಟ್ ಆಗಿ ಸ್ಮ್ಯಾಶ್ ಆಗೋಯ್ತು, ಪೂರ್ತಿಯಾಗಿ ನೆಂದಿದೆ. ನೋಡೋದಿಕ್ಕೂ ಕೂಡ ಒಳ್ಳೆ ಮುತ್ತು ತರ ಕಾಣಿಸ್ತಾ ಇದೆ. ಎಷ್ಟು ಚೆನ್ನಾಗಿ ಪರ್ಫೆಕ್ಟ್ ಆಗಿ ಉದುರುದ್ರಾಗಿ ಕೂಡ ಬಂದಿದೆ. ಸ್ವಲ್ಪನೂ ನೀರ್ ನೀರ್ ಅನ್ನಿಸ್ತಾ ಇಲ್ಲ. ಈಗ ಕಿಚಡಿ ಮಾಡ್ಕೊಳ್ಳೋದಿಕ್ಕೆ ಮೊದಲು ಒಂದು ಅರ್ಧ ಕಪ್ನ ಶೇಂಗಾ ತಗೊಳ್ಬೇಕು. ಇದನ್ನ ಹುರಿದಿಟ್ಕೊಳ್ಳೋಣ. ಇಷ್ಟು ಏನ್ ಬೇಕಾಗೋದಿಲ್ಲ, ನಾನು ಸ್ವಲ್ಪ ಜಾಸ್ತಿನೇ ಮಾಡಿಟ್ಕೊಳ್ತಾ ಇದ್ದೀನಿ. ಯಾಕೆಂದ್ರೆ ಪೂರ್ತಿ ನವರಾತ್ರಿಗೆ ಬೇಕಲ್ವಾ, ಶೇಂಗಾ ಪುಡಿ ಹೆಚ್ಚಿಗೆ ಬಳಸ್ತಾರೆ ಉಪವಾಸದ ಅಡುಗೆಗೆಲ್ಲ. ಈ ತರ ಕೆಂಪಗಾಗೋವರೆಗೂ ಚೆನ್ನಾಗಿ ರೋಸ್ಟ್ ಮಾಡಿ ಇದ್ರ ಸಿಪ್ಪೆನೆಲ್ಲ ತೆಗೆದು ಒಂದು 2 ಚಮಚದಷ್ಟು ಶೇಂಗಾ, ಈ ಹುರಿದಿಟ್ಕೊಂಡಿರೋ ಶೇಂಗಾನ ಹಾಗೆ ತೆಗೆದಿಟ್ಕೊಳ್ಳೋಣ. ಕಿಚಡಿಗೆ ಆಮೇಲೆ ಹಾಕೊಳ್ತೀನಿ. ಉಳ್ದಿರೋದನ್ನ ನಾನು ಪೂರ್ತಿಯಾಗಿ ಪುಡಿ ಮಾಡ್ಕೊಂಡ್ಬಿಡ್ತೀನಿ.
ಈಗ ಒಂದು ಪ್ಯಾನ್ ತಗೊಂಡಿದ್ದೀನಿ. ಈ ಪ್ಯಾನ್ಗೆ ನಾನು ಒಂದು 3 ಚಮಚದಷ್ಟು ಎಣ್ಣೆ ಹಾಕೊಳ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಅರ್ಧ ಚಮಚ ಜೀರಿಗೆ ಹಾಕೊಳ್ಳೋಣ. ಕೆಲವು ಕರ್ಬೇವು ಎಲೆಗಳನ್ನ ಕೂಡ ಹಾಕೊಳ್ಳಿ. ಇದು ಆಪ್ಷನಲ್, ನಿಮಗೆ ಬೇಕಿದ್ರೆ ಹಾಕೊಳ್ಳಿ, ಇಲ್ಲ ನೀವು ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ಒಂದು ಆಲೂಗೆಡ್ಡೆನ ಒಂದು ವಿಷಲ್ ಕೂಗಿಸ್ಕೊಂಡು ಈ ಥರ ಚೌಕ್ ಚೌಕಾಗಿ ಕಟ್ ಮಾಡ್ಕೊಂಡು ಹಾಕೊಳ್ತಾ ಇದ್ದೀನಿ. ನೀವು ವಿಷಲ್ ಮಾಡ್ಕೊಳ್ದಲ್ಲೇ ಹಾಗೆ ಹಸಿ ಆಲೂಗಡ್ಡೆನ ಕೂಡ ತೆಳ್ಳಗೆ ಸ್ಲೈಸ್ ಮಾಡಿ ಕೂಡ ಹಾಕೊಳ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಆ ಥರ ಮಾಡಿದ್ರೆ. ಇದನ್ನ ನಾನು 1 ನಿಮಿಷ ಫ್ರೈ ಮಾಡಿದ್ದೀನಿ. ಈಗ ಇದಕ್ಕೆ 3-4 ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಹೆಚ್ಚಿ ಹಾಕೊಳ್ತಾ ಇದ್ದೀನಿ. ಒಂದು ಅರ್ಧ ಚಮಚದಷ್ಟು ಶುಂಠಿಯನ್ನು ಕೂಡ ತುರಿದು ಹಾಕೊಳ್ತಿದ್ದೀನಿ, ಒಳ್ಳೆ ರುಚಿ ಕೊಡುತ್ತೆ. ನೀವು ಬೆಳ್ಳುಳ್ಳಿ ಹಾಕೋಬಾರ್ದು, ಕೇವಲ ಶುಂಠಿನ ಮಾತ್ರ ಹಾಕೊಳ್ಬೇಕು. ನಿಮ್ಗೆ ಇದ್ರಲ್ಲಿ ಯಾವ ಇಂಗ್ರೀಡಿಯೆಂಟ್ ನಿಮಗೆ ಬೇಡ ಅನ್ಸುತ್ತೆ ನೀವು ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ಈಗ ಇದಕ್ಕೆ ನಾನು 1 ಚಮಚದಷ್ಟು ಪಿಂಕ್ ಸಾಲ್ಟ್ನ ಹಾಕೊಳ್ತಾ ಇದ್ದೀನಿ. ನೀವು ಉಪವಾಸಕ್ಕೆ ಯಾವ ಉಪ್ಪನ್ನು ಬಳಸ್ತೀರಾ ಅದನ್ನೇ ಹಾಕೊಳ್ಬೋದು. ಮತ್ತು 1.5 ಚಮಚದಷ್ಟು ಸಕ್ಕರೆ ಕೂಡ ಹಾಕೊಳ್ಬೇಕು, ಒಳ್ಳೆ ರುಚಿ ಕೊಡುತ್ತೆ ಸಬ್ಬಕ್ಕಿ ಕಿಚಡಿಗೆ. 1.5 ಚಮಚದಷ್ಟು ಸಕ್ಕರೆ ಹಾಕೊಂಡಿದ್ದೀನಿ. ಎಲ್ಲವನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ 1 ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಆಲೂಗಡ್ಡೆಗೂ ಕೂಡ ಉಪ್ಪು ಎಲ್ಲ ಚೆನ್ನಾಗಿ ಹಿಡ್ಕೊಳ್ಬೇಕು. ನಾನು ಆಲೂಗಡ್ಡೆನ ಕೇವಲ 1 ವಿಷಲ್ ಅಷ್ಟು ಮಾಡ್ಕೊಂಡು ಸಣ್ಣದಾಗಿ ಹೆಚ್ಚಿ ಹಾಕೊಂಡಿದ್ದೆ. ನೀವು ಹಸಿ ಆಲೂಗಡ್ಡೆನ ಕೂಡ ಸಣ್ಣದಾಗಿ ಹೆಚ್ಕೊಂಡು ಹಾಕೊಳ್ಬೋದು. ಈಗ ಆಲೂಗಡ್ಡೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಸಬ್ಬಕ್ಕಿ ನೆನೆಸಿಟ್ಕೊಂಡಿದ್ನಲ್ಲ ಅಷ್ಟನ್ನು ಹಾಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಉದ್ರುದ್ರಾಗಿ ಎಷ್ಟು ಚೆನ್ನಾಗಿ ನೆಂದಿದೆ ಅಲ್ಲ. ಈಗ ಅಷ್ಟು ಸಬ್ಬಕ್ಕಿಯನ್ನು ಹಾಕೊಂಡ್ಬಿಡೋಣ. ಸಬ್ಬಕ್ಕಿ ಹಾಕಿದ್ಮೇಲೆ ಒಗ್ಗರಣೆ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಈ ಸಬ್ಬಕ್ಕಿಯನ್ನು ಒಂದು 2 ನಿಮಿಷ ಟೈಮ್ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಫ್ರೈ ಮಾಡ್ಕೊಳ್ತಾ ಹೋಗಿ. ನೋಡಿ ಈಗ ಸಬ್ಬಕ್ಕಿ ನೋಡೋದಕ್ಕೆ ಬೆಳ್ಳಗೆ ಕಾಣ್ತಾ ಇದೆಯಲ್ಲ, ಬೇಯ್ತಾ ಬೇಯ್ತಾ ಅದು ಟ್ರಾನ್ಸ್ಪರೆಂಟ್ ಆಗೋ ಥರ ಗಾಜು ಥರ ಕಾಣ್ತಾ ಹೋಗುತ್ತೆ, ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಈಗ ಎಲ್ಲವನ್ನ ಒಂದು 2ರಿಂದ 3 ನಿಮಿಷಗಳ ಕಾಲ ಕಂಟಿನ್ಯೂಸ್ ಆಗಿ ಆಗಾಗ ಈ ಥರ ಫ್ರೈ ಮಾಡ್ಕೊಳ್ತಾ ಬೇಯಿಸ್ಕೊಳ್ತಾ ಇದ್ದೀನಿ. 2-3 ನಿಮಿಷಗಳ ಕಾಲ ಆದಮೇಲೆ ಇದನ್ನ ಸ್ವಲ್ಪ ಸಬ್ಬಕ್ಕಿ ತಗೊಂಡು ನೀವು ಸ್ವಲ್ಪ ತಿಂದು ನೋಡಿ, ಉಪ್ಪು ಮತ್ತು ಸಕ್ಕರೆ ಎಲ್ಲ ಸರಿಯಾಗಿದೆ ಅನ್ಸಿದ್ರೆ ಓಕೆ, ಸ್ವಲ್ಪ ಕಡಿಮೆ ಅನ್ಸಿದ್ರೆ ನೀವು ಉಪ್ಪು ಹಾಕೊಳ್ಬೋದು. ಈಗ ನಾನು ಹುರಿದಿಟ್ಕೊಂಡಿರೋ ಶೇಂಗಾ ಸಿಪ್ಪೆ ತೆಗೆದಿಟ್ಕೊಂಡಿದ್ದಲ್ಲ ಅದನ್ನ ಹಾಕೊಳ್ತಾ ಇದ್ದೀನಿ. ಮತ್ತು ಶೇಂಗಾ ಪುಡಿ ಮಾಡ್ಕೊಂಡಿದ್ನಲ್ಲ ಅದರಲ್ಲಿ ಒಂದು 3 ಚಮಚದಷ್ಟು ನಾನು ಶೇಂಗಾ ಪುಡಿಯನ್ನು ಕೂಡ ಹಾಕೊಳ್ತಾ ಇದ್ದೀನಿ. ನೀವು ಹೆಚ್ಚು ಅಥವಾ ಸ್ವಲ್ಪ ಕಡಿಮೆ ಬೇಕಾದರೂ ಮಾಡ್ಕೊಳ್ಬೋದು. ಈಗ ಹುರಿದಿರೋ ಶೇಂಗಾ ಮತ್ತು ಶೇಂಗಾ ಪುಡಿ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಬಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಿ 2ರಿಂದ 3 ನಿಮಿಷ ಬೇಯಿಸ್ಕೊಂಡ್ಬಿಟ್ರೆ ನಿಮ್ಮ ರುಚಿ ರುಚಿಯಾದ ಸಬ್ಬಕ್ಕಿ ಕಿಚಡಿ ರೆಡಿ ಆಗಿಬಿಡುತ್ತೆ. ನಾನು ಕೂಡ 3 ನಿಮಿಷಗಳ ಕಾಲ ಸಣ್ಣ ಉರಿಯಲ್ಲಿಟ್ಟು ಬೇಯಿಸ್ಕೊಂಡಿದ್ದೀನಿ. ಈಗ ಸಬ್ಬಕ್ಕಿ ಕಿಚಡಿ ನೋಡಿ ಬಣ್ಣ ಕೂಡ ಚೇಂಜ್ ಆಗಿದೆ, ಅದು ಟ್ರಾನ್ಸ್ಪರೆಂಟ್ ಕೂಡ ಆಗಿದೆ, ಎಷ್ಟು ಉದುರುದ್ರಾಗಿ ಆಗಿದೆ, ಪರ್ಫೆಕ್ಟ್ ಆಗಿ ಬೆಂದಿದೆ. ಈಗ ನೀವು ಕೊನೆಯಲ್ಲಿ 1 ಚಮಚದಷ್ಟು ನಿಂಬೆ ರಸವನ್ನು ಹಾಕೊಳ್ಳಿ. ಇದು ಆಪ್ಷನಲ್, ನಿಮಗೆ ಬೇಕಿದ್ರೆ ಹಾಕೊಳ್ಬೋದು, ಇಲ್ಲ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ನೀವು ಉಪವಾಸದಲ್ಲಿ ಕೊತ್ತಂಬರಿ ತಿನ್ನಲ್ಲ, ಕರಿಬೇವು ತಿನ್ನಲ್ಲ ಅಂದರೆ ಅದನ್ನು ಸ್ಕಿಪ್ ಮಾಡ್ಕೊಳ್ಳಿ. ನಾನು ಸಣ್ಣದಾಗಿ ಹೆಚ್ಚಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕೂಡ ಹಾಕೊಂಡಿದ್ದೀನಿ. ಎಲ್ಲವನ್ನ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ರುಚಿ ರುಚಿಯಾದಂಥ ಉಪವಾಸಕ್ಕೆ ರೆಡಿ ಆಗಿರೋ ಈ ಸಬ್ಬಕ್ಕಿ ಕಿಚಡಿ ರೆಡಿಯಾಗಿದೆ. ಉಪವಾಸ ಮಾಡೋರು ಮಾಡ್ದಲೇ ಇರೋರು ಕೂಡ ತಿನ್ಬಹುದು. ನಾನಿವತ್ತು ತೋರಿಸಿರೋ ವಿಧಾನದಲ್ಲೇ ನೀವು ಕೂಡ ಮಾಡಿದ್ರೆ ಪರ್ಫೆಕ್ಟ್ ಆಗಿರೋ ಸಬ್ಬಕ್ಕಿ ಕಿಚಡಿ ನೀವು ಮಾಡ್ಬೋದು. ಸ್ವಲ್ಪನೂ ಅಂಟಂಟಾಗಲ್ಲ, ಹಲ್ಲಲ್ಲಿ ಸಿಕ್ಕಾಕೊಳ್ಳೋದಿಲ್ಲ, ಅಂಟ್ಕೊಳ್ಳೋದಿಲ್ಲ, ಮತ್ತೆ ತಳ ಹೊತ್ತೋದಿಲ್ಲ, ಪರ್ಫೆಕ್ಟಾಗಿ ಮಾಡ್ಕೊಳ್ಬೋದು. ನಿಮ್ಗೆಲ್ಲರಿಗೂ ಇವತ್ತು ನಾನು ತೋರಿಸಿರೋಂಥ ಈ ರೆಸಿಪಿ ಇಷ್ಟ ಆಗಿದ್ರೆ Priya's Ruchi ಚಾನಲ್ಗೆ ಲೈಕ್ ಮಾಡಿ. ಇನ್ನೂ ಹೆಚ್ಚಿನ ಹೊಸ ಹೊಸ ರೆಸಿಪಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ರೆಸಿಪಿ ನಿಮಗೆ ಚೆನ್ನಾಗಿ ಅನಿಸಿದ್ರೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ಗೂ ಕೂಡ ಶೇರ್ ಮಾಡ್ಕೊಳ್ಳಿ.
ನವರಾತ್ರಿಯ ವಿಶೇಷ ಎರಡನೆಯ ರೆಸಿಪಿ ಯಾವುದಂದ್ರೆ ಸಬ್ಬಕ್ಕಿ ವಡೆ. ಈ ಸಬ್ಬಕ್ಕಿ ವಡೆ ಅಂತೂ ಉಪವಾಸ ಮಾಡೋರಿರಲಿ ಮಾಡ್ದಲೇ ಇರೋರು ಇರಲಿ ಎಲ್ಲರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ನೀವು ಒಂದ್ಸಲ ಮಾಡಿ ನೋಡಿ, ವಾರಕ್ಕೊಮ್ಮೆ ಬೇಕು ಅಂತ ಮನೆಯಲ್ಲಿರೋರೆಲ್ಲ ಕೇಳ್ತಾರೆ, ಅಷ್ಟು ರುಚಿಯಾಗಿರುತ್ತೆ ಇದು.
ಈ ಗರ್ಗರಿಯಾದಂತಹ ಪರ್ಫೆಕ್ಟ್ ಸಬ್ಬಕ್ಕಿ ವಡೆ ಮಾಡೋದಕ್ಕೆ ಸಬ್ಬಕ್ಕಿಯನ್ನು ಮೊದಲು ನಾವು ಚೆನ್ನಾಗಿ ನೆನೆ ಹಾಕಬೇಕಾಗುತ್ತೆ. ನೀವು ಯಾವ ರೀತಿಯಾಗಿ ಸಬ್ಬಕ್ಕಿ ಚೆನ್ನಾಗಿ ನೆನೆ ಹಾಕ್ತಿರಲ್ಲ, ಆ ವಡೆ ಅಷ್ಟೇ ಗರ್ಗರಿಯಾಗಿ ಒಳಗಡೆ ಸಾಫ್ಟಾಗಿ ತುಂಬ ರುಚಿಯಾಗುತ್ತೆ. ಹಾಗಾಗಿ ನಾನಿವತ್ತು ಇಷ್ಟು ಸಬ್ಬಕ್ಕಿ ವಡೆ ಮಾಡ್ಕೊಳ್ಳೋದಕ್ಕೆ ನಾನು 1 ಕಪ್ನಷ್ಟು ನಾನು ಸಬ್ಬಕ್ಕಿಯನ್ನು ತಗೊಳ್ತಾ ಇದ್ದೀನಿ. ಸಬ್ಬಕ್ಕಿಯನ್ನು ಮೊದಲಿಗೆ ಚೆನ್ನಾಗಿ 2ರಿಂದ 3 ಸಲ ತೊಳಿಬೇಕಾಗುತ್ತೆ. ಯಾವುದಾದ್ರೂ ಬಟ್ಲಿನ ಅಳತೆ ನೋಡಿಕೊಂಡು ನೀವು 1 ಕಪ್ನಷ್ಟು ತಗೊಳ್ಳಿ. ಇದನ್ನು ನೀವು 2ರಿಂದ 3 ಸಲ ಚೆನ್ನಾಗಿ ಒಳ್ಳೆ ನೀರಲ್ಲಿ ತೊಳ್ಕೊಳ್ಬೇಕಾಗತ್ತೆ. ತೊಳೆದಾದ್ಮೇಲೆ ಪೂರ್ತಿ ನೀರನ್ನು ಚೆಲ್ಬಿಡಿ. ನೀರನ್ನೆಲ್ಲ ಬಸ್ದಾದ್ಮೇಲೆ ಅಷ್ಟು ಸಬ್ಬಕ್ಕಿಗೆ ಮತ್ತೆ ಅದೇ ಬಟ್ಲಿನಿಂದ ನಾವು 1 ಕಪ್ನಷ್ಟು ನಾವು ನೀರು ಹಾಕೊಳ್ಬೇಕಾಗತ್ತೆ. ಇದನ್ನು 5ರಿಂದ 6 ಗಂಟೆಗಳ ಕಾಲ ನಾವು ನೆನೆ ಇಟ್ಬಿಡೋಣ. ಅಲ್ಲಿವರೆಗೂ ನಾನು ಶೇಂಗಾ ಅಂದರೆ ಕಡಲೆಕಾಯಿ ಬೀಜನ ಹುರಿದ್ಬಿಟ್ಟು ಸಿಪ್ಪೆ ತೆಗೆದು ಪುಡಿ ಮಾಡ್ಕೊಳ್ತೀನಿ. ಈ ಶೇಂಗಾ ಪುಡಿ ತುಂಬ ಮುಖ್ಯ ಆಗುತ್ತೆ. ಹಾಗಾಗಿ ಶೇಂಗಾ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಅದರದ್ದು ತರಿತರಿಯಾಗಿ ನಾನು ಪುಡಿ ಮಾಡಿ ತೆಗೆದಿಟ್ಕೊಳ್ತೀನಿ. ನೋಡಿ, ಕಡಲೆಕಾಯಿ ಬೀಜ ಅಂದರೆ ಶೇಂಗಾ ಪುಡಿ ಈ ರೀತಿಯಾಗಿ ನಾವು ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿ ಮಾಡಿಕೊಂಡು ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ಈಗ ಒಂದು ಅಗಲವಾಗಿರೋ ಒಂದು ಬೌಲ್ ತಗೊಳ್ತಾ ಇದ್ದೀನಿ. ನೋಡಿ, ಸಬ್ಬಕ್ಕಿ ಯಾವ ರೀತಿಯಾಗಿ ಚೆನ್ನಾಗಿ ನೆಂದಿದೆ ಅಂತ. ಸಾಫ್ಟಾಗಿ ನೆಂದಿರ್ಬೇಕು ನೋಡಿ, ಆವಾಗ ಸಬ್ಬಕ್ಕಿ ವಡೆ ತುಂಬ ಚೆನ್ನಾಗಾಗುತ್ತೆ. ಒಳಗಡೆ ಎಲ್ಲ ತುಂಬ ಸಾಫ್ಟಾಗಿರುತ್ತೆ. ನೋಡಿ, ಒಂದು ಪ್ರೆಸ್ ಮಾಡಿ ತೋರಿಸ್ತೀನಿ. ಈ ರೀತಿಯಾಗಿ ಈ ಥರ ಪ್ರೆಸ್ ಮಾಡಿದ್ರೆ ಸ್ಮ್ಯಾಶ್ ಆಗ್ಬೇಕು ನೋಡಿ, ಆ ಥರ ನೆಂದಿರಬೇಕು. ಈಗ 1 ಕಪ್ನಷ್ಟು ಸಬ್ಬಕ್ಕಿಯನ್ನು ನಾನು ಇದೇ ಬೌಲ್ಗೆ ನಾನು ಪೂರ್ತಿಯಾಗಿ ಹಾಕೊಂಡ್ಬಿಡ್ತೀನಿ. ಈಗ ಪೂರ್ತಿ ಸಬ್ಬಕ್ಕಿ ಹಾಕೊಂಡಿದ್ದೀನಿ. ಇದಕ್ಕೆ ನಾನೀಗ ಒಂದೊಂದೇ ಒಂದೊಂದೇ ಪದಾರ್ಥಗಳನ್ನ ನಾನು ಹಾಕೊಳ್ತಾ ಹೋಗ್ತೀನಿ. ಮೊದಲಿಗೆ ನಾನು ಮಾಡಿಟ್ಕೊಂಡಿರುವಂಥ ಶೇಂಗಾ ಪುಡಿಯನ್ನು ನಾನು ಒಂದು 5ರಿಂದ 6 ಚಮಚದಷ್ಟು ನಾನು ಹಾಕೊಳ್ತಾ ಇದ್ದೀನಿ. ನಿಮಗೆ ಜಾಸ್ತಿ ಬೇಕಂದರೆ 1-2 ಚಮಚ ಎಕ್ಸ್ಟ್ರಾ ಕೂಡ ಹಾಕೊಳ್ಬೋದು. ತರ್ತರಿಯಾಗಿಯೇ ಪುಡಿ ಮಾಡ್ಕೊಂಡಿರಿ ಶೇಂಗಾ ಪುಡಿ. ಶೇಂಗಾ ಪುಡಿ ಹಾಕಿ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಕೈನಿಂದನೇ ಮಿಕ್ಸ್ ಮಾಡ್ಕೊಂಡ್ರು ಕೂಡ ನಡೆಯುತ್ತೆ, ತೊಂದರೆ ಇಲ್ಲ. ಈಗ ನಾನು ಆಲೂಗಡ್ಡೆ ತೊಗೊಂಡಿದ್ದೀನಿ. 4 ಆಲೂಗಡ್ಡೆಯನ್ನು ಚೆನ್ನಾಗಿ 4 ವಿಷಲ್ ಬರೋ ಥರ ಬೇಯಿಸಿಟ್ಕೊಂಡಿದ್ದೀನಿ. ಈ ಆಲೂಗಡ್ಡೆನ ನಾವು ತುರಿದ್ಬಿಟ್ಟು ಹಾಕೊಳ್ಳೋಣ. ನೀವು ತುರಿದ್ಬಿಟ್ಟು ಬೇಕಾದರೂ ಹಾಕೊಳ್ಬೋದು, ಇಲ್ಲಾಂದರೆ ಚೆನ್ನಾಗಿ ಸ್ಮ್ಯಾಶ್ ಮಾಡಿಬಿಟ್ಟು ಬೇಕಾದರೂ ನೀವು ಹಾಕ್ಕೊಳ್ಬೋದು, ಯಾವುದಾದ್ರೂ ನಡೆಯುತ್ತೆ.
ನಾನು ತುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ, ಅದು ಒಂಥರ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ರುಚಿಗೆ ತಕ್ಕ ಹಾಗೆ ನಾನು 1.5 ಚಮಚದಷ್ಟು ನಾನು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಕೂಡ ಉಪವಾಸಕ್ಕೆ ಯಾವ ಉಪ್ಪನ್ನು ಬಳಸ್ತೀರೋ ಅದನ್ನೇ ಹಾಕ್ಕೊಳ್ಬೋದು. ಒಂದು 5 ರಿಂದ 6 ಹಸಿಮೆಣಸಿಕಾಯಿನ ಸಣ್ಣದಾಗಿ ಕತ್ತರಿಸಿ ಹಾಕೊಂಡಿದ್ದೀನಿ. 1 ಚಮಚದಷ್ಟು ಜೀರಿಗೆಯನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಹಾಗೆಯೇ 1 ಚಮಚದಷ್ಟು ಸಕ್ಕರೆಯನ್ನು ಪುಡಿ ಮಾಡಿ ಹಾಕೊಳ್ತಿದ್ದೀನಿ. ಹಾಗೆ ಇಡೀ ಸಕ್ಕರೆ ಕೂಡ ಹಾಕೊಳ್ಬೋದು. ಸಣ್ಣದಾಗಿ ಕತ್ತರಿಸಿಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಅದು ಕೂಡ ಒಂದು ಅರ್ಧ ಕಪ್ನಷ್ಟು ಹಾಕೊಂಡಿದ್ದೀನಿ. ಈಗ ಎಲ್ಲವನ್ನ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಸ್ಪೂನಿಂದ ಬೇಕಾದರೂ ಮಿಕ್ಸ್ ಮಾಡ್ಕೊಳ್ಬೋದು, ಇಲ್ಲ ಕೈನಿಂದ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೋದು. ಚೆನ್ನಾಗಿ ನೀವು ಚಪಾತಿ ಹಿಟ್ಟನ್ನು ಯಾವ ರೀತಿಯಾಗಿ ನಾದ್ತೀರಾ ನೋಡಿ, ಆ ರೀತಿಯಾಗಿ ನಾದ್ಕೊಳ್ಳೋ ರೀತಿಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಕೊನೆಯಲ್ಲಿ 1 ಚಮಚ ಎಣ್ಣೆ ಹಾಕಿ ಹಾಗೆಯೇ ಒಂದು 10 ನಿಮಿಷ ಬಿಟ್ಬಿಡೋಣ. ಅದಾದಮೇಲೆ ನಾವು ವಡೆ ಕರಿಯೋದಕ್ಕೆ ಸಿದ್ಧ ಆಗುತ್ತೆ. ಒಂದು 10 ನಿಮಿಷ ನೆಂದರೆ ಸಾಕು, ಇದು ಜಾಸ್ತಿ ಹೊತ್ತೇನು ಬೇಡ. 10 ನಿಮಿಷ ಆದಮೇಲೆ ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ. ಎಣ್ಣೆ ಹಚ್ಚಿ ನೋಡಿ, ನಾನು ಯಾವ ರೀತಿಯಾಗಿ ವಡೆ ಮಾಡ್ಕೊಳ್ಳೋದಕ್ಕೆ ಶೇಪ್ ಮಾಡ್ತೀನಲ್ಲ ಅದೇ ರೀತಿಯಾಗಿ ನೀವು ಮಾಡ್ಕೊಳ್ಳಿ. ಮೊದಲಿಗೆ ಉಂಡೆ ಉಂಡೆ ಮಾಡಿಕೊಂಡು ಈ ರೀತಿಯಾಗಿ ಲೈಟಾಗಿ ಪ್ರೆಸ್ ಮಾಡ್ಕೊಂಬಿಟ್ರೆ ಆಗೋಯ್ತು. ವಡೆ ತುಂಬ ಚೆನ್ನಾಗಿ ಬರುತ್ತೆ. ನೀವು ಕಟ್ಲೆಟ್ ಮಾಡ್ಕೊಳ್ತೀರಲ್ಲ ಆ ಸೈಜ್ಗಿದ್ರೆ ಸಾಕು. ತುಂಬ ದಪ್ಪನೂ ಇರಬಾರ್ದು, ತುಂಬ ತೆಳ್ಳಗೂ ಇರಬಾರ್ದು. ಈ ಸೈಜ್ಗೆ ನೀವು ಎಲ್ಲ ವಡೆಗಳನ್ನ ರೆಡಿ ಮಾಡಿ ಇಟ್ಕೊಳ್ಳಿ ಒಳ್ಳೆ ಶೇಪಲ್ಲಿ. ಆಗ ನಿಮಗೆ ಕರಿಯೋದಕ್ಕೆ ಈಸಿ ಆಗಿಬಿಡುತ್ತೆ. ಎಣ್ಣೆ ಕಡಾಯಲ್ಲಿ ಇಟ್ಬಿಟ್ಟು ಕರಿಯೋದಷ್ಟೇ ಬಾಕಿ. ಈಗ ನೋಡಿ, ಎಡ್ಜಸ್ಗೆ ಈ ರೀತಿಯಾಗಿ ನೀವು ಪ್ರೆಸ್ ಮಾಡ್ಕೊಳ್ಳಿ. ಆಗ ಸಬ್ಬಕ್ಕಿ ವಡೆ ಎಣ್ಣೆಯಲ್ಲಿ ಹಾಕಿದಾಗ ಅದು ಸಿಡಿಯೋದಿಲ್ಲ. ನೋಡಿ, ಪ್ರತಿಯೊಂದು ವಡೆಗಳನ್ನ ಶೇಪ್ನ ನಾನು ಚೆನ್ನಾಗಿ ಮಾಡಿ ಇಟ್ಕೊಂಡಿದ್ದೀನಿ. ಉಳಿದಿರೋ ವಡೆಗಳನ್ನ ನಾನು ಇನ್ನೊಂದ್ಸಲ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಮಾಡ್ಕೊಳ್ತೀನಿ. ಅಂದರೆ ಈಗ ಮಧ್ಯಾಹ್ನ ಮಾಡ್ಕೊಳ್ತಿದ್ದೀನಿ, ಅದನ್ನು ಸಾಯಂಕಾಲ ಮಾಡ್ಕೊಳ್ತೀನಿ. ಈ ರೆಡಿ ಮಾಡಿ ಇಟ್ಕೊಂಡಿರೋಂಥ ವಡೆಗಳನ್ನೆಲ್ಲ ನಾವೀಗ ಎಣ್ಣೆಯಲ್ಲಿ ಹಾಕಿ ಕರೆದ್ಬಿಡೋಣ. ಹಾಗಾಗಿ ಒಂದು ಕಡಾಯಿಗೆ ನಾನು ಒಂದು ಅರ್ಧ ಲೀಟರ್ನಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯಬೇಕು ನೋಡಿ. ಪೂರ್ತಿಯಾಗಿ ಕಾದ್ಮೇಲೆ ಕಡಾಯಿಯಲ್ಲಿ ಎಷ್ಟು ಹಿಡಿಸುತ್ತೋ ಅಷ್ಟು ಒಂದೊಂದೇ ವಡೆಗಳನ್ನ ಹಾಕೊಳ್ತಾ ಹೋಗೋಣ. ಹಾಕಿದ್ಮೇಲೆ 2 ನಿಮಿಷ ಮುಟ್ಟೋದಕ್ಕೆ ಹೋಗಬೇಡಿ, ನಿಧಾನವಾಗಿ ಫ್ಲಿಪ್ ಮಾಡ್ಕೊಳ್ಳಿ. 2 ನಿಮಿಷ ಆದಮೇಲೆ ಈ ವಡೆ ಕರಿಯುವಾಗ ಸ್ವಲ್ಪ ಹುಷಾರಾಗಿ ಕರೀರಿ, ಯಾಕೆಂದರೆ ನೀವು ಎಡ್ಜಸ್ ಎಲ್ಲ ಕ್ಲೀನಾಗಿ ಪ್ಯಾಕ್ ಮಾಡಿದ್ರೆ ಸ್ವಲ್ಪ ಕೂಡ ಸಿಡಿಯೋದಿಲ್ಲ. ತುಂಬ ಹುಷಾರಾಗಿ ನಿಧಾನವಾಗಿ ಆಗಾಗ ಇನ್ನೊಂದು ಸೈಡ್ಗೆ ನಾವು ಫ್ಲಿಪ್ ಮಾಡ್ಕೊತ ಒಳ್ಳೆ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಮಾಡುವಾಗ ಗ್ಯಾಸ್ ಫ್ಲೇಮ್ನ ಮಧ್ಯಮ ಉರಿಯಲ್ಲಿ ಇಟ್ಕೊಳ್ಳಿ, ಯಾಕೆಂದರೆ ತುಂಬ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡ್ಬಿಟ್ರೆ ಮೇಲ್ಗಡೆ ಬೇಗ ಡಾರ್ಕ್ ಆಗಿಬಿಡುತ್ತೆ, ಒಳಗಡೆ ಬೆಂದೇ ಇರೋದಿಲ್ಲ. ಹಾಗಾಗಿ ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಚೆನ್ನಾಗಿ ಈ ರೀತಿಯಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದೇ ರೀತಿಯಾಗಿ ನಾನು ಇನ್ನು 2-3 ಟ್ರಿಪ್ಪಲ್ಲಿ ನಾನು ಎಲ್ಲ ವಡೆಗಳನ್ನ ನಾನು ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಎಷ್ಟು ಸುಲಭ ಅಲ್ವಾ? ನೀವು ಕೂಡ ನವರಾತ್ರಿಯಲ್ಲೋ ಶಿವರಾತ್ರಿಯಲ್ಲೋ ಸಂಕಷ್ಟ ಚತುರ್ಥಿಯಲ್ಲೋ ನೀವು ಯಾವಾಗ ಉಪವಾಸ ಮಾಡ್ತೀರಲ್ಲ ಆಗ ಈ ಸಬ್ಬಕ್ಕಿ ವಡೆಯನ್ನು ಮಾಡ್ಕೊತೀನಿ. ನೀವು ಒಂದ್ಸಲ ಮಾಡಿಕೊಟ್ಬಿಟ್ರೆ ಮನೆಯಲ್ಲಿ ಎವ್ರಿ ವೀಕೆಂಡಲ್ಲಿ ಕೂಡ ನಿಮಗೆ ಕೇಳ್ತಾರೆ ಇದನ್ನು ಮಾಡು ಮಾಡು ಅಂತ. ಯಾಕೆಂದರೆ ಎಲ್ಲರಿಗೂ ಅಷ್ಟು ಇಷ್ಟ ಆಗುತ್ತೆ. ಮೇಲ್ಗಡೆ ತುಂಬಾ ಕ್ರಿಸ್ಪಿ ಆಗಿರುತ್ತೆ, ಒಳಗಡೆ ತುಂಬಾ ಸಾಫ್ಟ್ ಆಗಿರುತ್ತೆ. ನೀವು ಉಪವಾಸ ಮಾಡ್ತಿಲ್ಲ ಅಂದರೆ ಇದನ್ನು ನೀವು ಟೊಮ್ಯಾಟೊ ಕೆಚಪ್ ಜೊತೆ ಕೂಡ ತಿನ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಯಾವುದ್ರ ಜೊತೆಗೆ ಬೇಕಾದರೂ ತಿನ್ನಿ. ಗ್ರೀನ್ ಚಟ್ನಿ, ಪುದೀನ ಚಟ್ನಿ ಜೊತೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ.
ಹೊರಗಡೆಯಿಂದ ಎಷ್ಟು ಕ್ರಿಸ್ಪಿಯಾಗಿ ಕಾಣ್ತಾ ಇದೆಯಲ್ಲ, ಒಳಗಡೆಯಿಂದ ಅಷ್ಟೇ ಸಾಫ್ಟ್ ಆಗಿದೆ. ನಾನು ನಿಮಗೆ ಒಂದು ವಡೆನ ಓಪನ್ ಮಾಡಿ ಕೂಡ ತೋರಿಸ್ತೀನಿ, ನೋಡಿ ಹೇಗಾಗಿದೆ ಅಂತ. ತುಂಬಾ ಚೆನ್ನಾಗಾಗಿದೆ. ನೀವು ಉಪವಾಸ ಮಾಡ್ತಿಲ್ಲ ಅಂದರೆ ಟೊಮ್ಯಾಟೊ ಕೆಚಪ್ ಜೊತೆ ತಿನ್ನಿ, ಇಲ್ಲ ಅಂದರೆ ಪುದೀನ ಚಟ್ನಿ ಜೊತೆ ಕೂಡ ತಿನ್ಬಹುದು. ತುಂಬಾ ರುಚಿಯಾಗಿರುತ್ತೆ. ನೀವು ಕೂಡ ನವರಾತ್ರಿಯನ್ನು ಈ ತಿಂಡಿಗಳನ್ನ ತಿಂದ್ಬಿಟ್ಟು ಖುಷಿ ಖುಷಿಯಾಗಿ ಸೆಲೆಬ್ರೇಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಧನ್ಯವಾದಗಳು.